Puneeth Rajkumar ಬೆಂಗಳೂರಿನ ಆ ಒಂದು ಪವಿತ್ರ ಜಾಗಕ್ಕೆ ಪವರ್ ಸ್ಟಾರ್ ಪುನೀತ್ ಎಲ್ಲೇ ಇದ್ದರೂ ಬಂದು ಹೋಗುತ್ತಿದ್ದರು. ಬೆಂಗಳೂರಿನ ಆ ಒಂದು ಪ್ಲೇಸ್ಗೆ appu ಮತ್ತೆ ಮತ್ತೆ ಹೋಗುತ್ತಿದ್ದರು. ಅಲ್ಲಿಗೆ ಹೋಗದೇ ಇದ್ದರೆ appu ಏನೋ ಮಿಸ್ ಮಾಡಿಕೊಳ್ಳುತ್ತಿದ್ದರಂತೆ. ಹೌದು ವೀಕ್ಷಕರೇ, ಪವರ್ ಸ್ಟಾರ್ puneeth rajkumar ಬೆಂಗಳೂರಿನ ಆ ಒಂದು ಜಾಗ ಅಂದರೆ ತುಂಬಾ ಇಷ್ಟಪಡುತ್ತಿದ್ದರು. ಈ ಒಂದು ಜಾಗ ಅವರ ಜೀವನದಲ್ಲಿ ತುಂಬಾ ಮುಖ್ಯ ಆಗಿತ್ತು. ಹೃದಯಕ್ಕೂ ತುಂಬಾ ಹತ್ತಿರವಾಗಿತ್ತು ಅಂತ ಹೇಳಬಹುದು. ದೂರ ದೂರ ದೇಶಕ್ಕೆ ಸಿನಿಮಾ ಶೂಟಿಂಗ್ಗೆ ಹೋಗಿ ಬಂದ ಕೂಡಲೇ ಈ ಒಂದು ಸ್ಪೆಷಲ್ ಜಾಗಕ್ಕೆ ಬರುತ್ತಾ ಇದ್ದರು. ಇಲ್ಲಿಗೆ ಬಂದು ಹೋದ್ಮೇಲೆ ಮುಂದಿನ ಕೆಲಸ ಅನ್ನೋ ಮಟ್ಟಿಗೆ appu ಈ ಒಂದು ಜಾಗವನ್ನು ಹಚ್ಚಿಕೊಂಡಿದ್ದರು. ಸಿನಿಮಾ ಜೀವನದಲ್ಲಿ ಎಷ್ಟೇ ಎತ್ತರಕ್ಕೆ ಬೆಳೆದರೂ appu ಈ ಒಂದು ಜಾಗವನ್ನು ಹಚ್ಚಿಕೊಂಡಿದ್ದರು. ಸಿನಿಮಾ ಜೀವನದಲ್ಲಿ ಎಷ್ಟೇ ಎತ್ತರಕ್ಕೆ ಬೆಳೆದಿದ್ದರೂ ಕೂಡ appu ಈ ಒಂದು ಪ್ಲೇಸ್ಗೆ ಬರೋದನ್ನು ಎಂದೂ ಕೂಡ ಮರೆತು ಹೋಗಿಲ್ಲ. puneeth rajkumar ಎಲ್ಲಿಗೆ ಹೋದರೂ ಎಲ್ಲಿಗೆ ಬಂದರೂ ಕೂಡ ಈ ಒಂದು ಪ್ಲೇಸ್ನ ಮಿಸ್ ಮಾಡದೆ ಹೋಗುತ್ತಾನೆ ಇರಲಿಲ್ಲ. ಹೌದು, appu ತುಂಬಾನೇ ಇಷ್ಟಪಡುತ್ತಿದ್ದ ಪ್ಲೇಸ್ ಬೆಂಗಳೂರಿನ ಕಂಠೀರವ ಸ್ಟುಡಿಯೋದಲ್ಲಿಯೇ ಇದೆ. ಈ ಒಂದು ಸ್ಟುಡಿಯೋದಲ್ಲಿರುವ ಆ ಪ್ಲೇಸ್ ಬೇರೆ ಯಾವುದೂ ಅಲ್ಲ, ಡಾಕ್ಟರ್ ರಾಜ್ಕುಮಾರ್ ಸ್ಮಾರಕ ಅಂತಾನೆ ಹೇಳಬೇಕು. ತಂದೆ ರಾಜ್ಕುಮಾರ್ ಆಶೀರ್ವಾದ ಪಡೆಯದೆ appu ಎಲ್ಲೂ ಹೋಗುತ್ತಿರಲಿಲ್ಲ. ರಾಜ್ಕುಮಾರ್ ಸಮಾಧಿ ಸ್ಥಳಕ್ಕೆ ದೂರ ದೂರಿನಿಂದ ಜನ ಬರ್ತಾರೆ. ಇದನ್ನು ಒಂದು ರೀತಿ ದೇವಸ್ಥಾನದ ರೀತಿಯೇ ಪೂಜಿಸುತ್ತಾರೆ. ಅದರಂತೆ ರಾಜಮನೆಯ ಮಂದಿಗೂ ಇದು ಸ್ಪೆಷಲ್ ಪ್ಲೇಸ್ ಆಗಿದೆ. ಶಿವಣ್ಣ ಸೇರಿದಂತೆ ಮನೆ ಮಂದಿ ಇಲ್ಲಿಗೆ ಬಂದು ಹೋಗ್ತಾನೆ ಇರ್ತಾರೆ. ಇದೇ ಸ್ಥಳಕ್ಕೆ appu ಪ್ರತಿದಿನ ಬರುತ್ತಾ ಇದ್ದರು. ಬೆಳಿಗ್ಗೆ ಆದರೆ ಬೇಗ ಬಂದು ಹೋಗುತ್ತಿದ್ದರು. ಕೆಲವೊಮ್ಮೆ ಸಂಜೆ ಕೂಡ ಬಂದು ಹೋಗುತ್ತಿದ್ದರು. ವೀಕ್ಷಕರೇ, ಇದೇ ರೀತಿಯಾದ ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನು ನೋಡಲು ತಪ್ಪದೇ Kannada Suddi Samachara ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.